ಪ್ರೊಡ್ಯೂಸರ್ ಅಂತ ಬಸವರಾಜ್ ಸರ್ಗೆ ಈ ಥರದೊಂದು ಕತೆ ಇದೆ, ಅನ್ನದ ಸಮಸ್ಯೆ ಬಗ್ಗೆ ಇರೋದ್ರಿಂದ ನಾವೆಲ್ಲ ಆ ಸಮಸ್ಯೆಗಳನ್ನು ಎದುರಿಸಿರುವಂಥವ್ರು. ಎಂಬತ್ತರ ದಶಕದಲ್ಲಿ ನಾನು ಎಂಬತ್ನಾಲ್ಕನೇ ಇಸ್ವಿಲಿ ಹುಟ್ಟಿದಂಥವನು. ನಮ್ಮ ಮನೆಗಳಲ್ಲೂ ಕೂಡ ಈ ಥರದ ಸಮಸ್ಯೆ ಇದ್ದಿದ್ದನ್ನು ನಾನು ಕಂಡು ಉಂಡಂಥವನು. ಆ ನೋವು ನಾವು ಎಷ್ಟೆಷ್ಟೋ ಈಗ ತುಂಬ ಬೇರೆ ಬೇರೆ ಕಡೆ ಮದುವೆಗಳು ಅಥವಾ ಮೇಕ್ ಬೇರೆ ಕಡೆ ಹೋದಾಗ ಇಲ್ಲಿ ಫುಡ್ ವೇಸ್ಟ್ ಏನೇನು ಆಗ್ತಾ ಇತ್ತು ಅದನ್ನೆಲ್ಲ ಒಂದು ಗಮನದಲ್ಲಿ ನಾನು ಗಮನಿಸಿದಾಗ ಒಂದ್ಸರಿ ಯಾಕೆ ಈ ಥರದ್ದೊಂದು ಹಾಗಂತ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಸಿನಿಮಾ ಮಾಡಬಾರ್ದು ಅಂದರೆ, ಅವೇರ್ನೆಸ್ ಅಂದರೆ ನಾವು ಅವ್ರಿಗೆ ಪೂರ್ತಿ ಹಿಂಗೆ ನೀವು ಅನ್ನ ವೇಸ್ಟ್ ಮಾಡಬೇಡಿ ಅಂತ ನೇರವಾಗಿ ಹೇಳೋದು ಹೇಗೆ, ಹೇಳಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಒಂದು ಎಂಟರ್ಟೈನ್ ಮುಖಾಂತರ ಅವ್ರ ಮನ ಪರಿವರ್ತನೆ ಆಗುವ ಮುಖೇನ ಒಂದು ಸಿನಿಮಾವನ್ನು ಯಾಕೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಿ ಈ ಒಂದು ಕಥೆಯನ್ನು ನಾವು ಓದಿದಾಗ ಈ ದೇಸಿಯ ಈ ಮಣ್ಣಿನ ಸೊಗಡು ಇದ್ದಂಥ ಒಂದು ಕತೆ ಅನ್ನ. ಆ ಅನ್ನ ಕತೆ ನಮ್ಮ ಸಾಂಸ್ಕೃತಿಕತೆಯನ್ನು, ಇಲ್ಲಿಯ ಸಂಸ್ಕೃತಿಯನ್ನು, ಮತ್ತು ಇಲ್ಲಿನ ಬದುಕನ್ನು, ಇಲ್ಲಿಯ ನೋವನ್ನು, ಇಲ್ಲಿಯ ನಲಿವನ್ನು, ಇಲ್ಲಿಯ ಹಾಸ್ಯ ಪ್ರಜ್ಞೆಯನ್ನು ಎಲ್ಲ ಮಿಳಿತವಾಗಿದ್ದಂತಹ ಒಂದು ಪಕ್ಕ ಚಾಮರಾಜನಗರ ಭಾಷೆಯ ಸೊಗಡನ್ನು ಹೊಂದಿರುವಂತಹ ಒಂದು ಚಿತ್ರ ಈ ಅನ್ನ. ಅನ್ನ ಕಥೆನೇ ಅದ್ಭುತವಾಗಿದ್ದರಿಂದ ಈ ಒಂದು ಚಿತ್ರ ಮಾಡಲಿಕ್ಕೆ ನಾವು ಹೊಸ ತಂಡ ಸೇರಿ ಏನೋ ಧೈರ್ಯ ಮಾಡಿ ಒಂದು ಸಿನಿಮಾ ಮಾಡಿದ್ದೀವಿ. ಮಾಡಿ ನಿಮ್ಮ ಮಡಿಲಿಗೆ ನಾವು ಇಡ್ತಾ ಇದ್ದೀವಿ. ಈ ಒಂದು ಸಿನಿಮಾ ಈ ಒಂದು ಸಿನಿಮಾವನ್ನು ಈಗ ನಿರ್ದೇಶಕರಾದಂತಹ ಅನೂಪ್ ಚನ್ನಪ್ಪ ಸರ್ಗೆ ನಾನು ಕತೆ ಬರೆದಂಥ ಅನೂಪ್ ಚನ್ನಪ್ಪ ಸರ್ಗೆ ನಾನು ಮೈಕನ್ನು ಕೊಡ್ತೇನೆ. ನಾನು ಈ ಸಿನಿಮಾಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದೇನೆ ಮತ್ತು ಸಂಗೀತ ನಿರ್ದೇಶನವನ್ನು ಮಾಡಿದ್ದೇನೆ. ಮುಂಚೆ ನಾನು ಮರಳಿ ಬಾರದೂರಿಗೆ ನಿನ್ನ ಪಯಣ ಎನ್ನುವಂಥ ಒಂದು ಗೀತೆಯನ್ನು ನಾನು ಕಂಪೋಸ್ ಮಾಡಿಕೊಟ್ಟಿದ್ದೆ. ನಾಡಿನಾದ್ಯಂತ ಅದು ಸಾಕಷ್ಟು ಪರಿಣಾಮ ಬೀರಿದೆ. ಇದು ನನ್ನ ಮೊದಲ ಸಿನಿಮಾ. ಈ ಸಿನಿಮಾಕ್ಕೆ ಸಂಪೂರ್ಣವಾಗಿ ಸಂಗೀತ ನಿರ್ದೇಶನವನ್ನು ನಾನು ಮಾಡಿದ್ದೇನೆ. ಐದು ಹಾಡುಗಳಿದೆ ಈ ಸಿನಿಮಾದಲ್ಲಿ. ಒಂದು ಅಮ್ಮ ಹೇಗೆ ಮರೆಯಲಿ ನಿನ್ನ ಎನ್ನುವಂಥ ಒಂದು ಗೀತೆ, ಇದನ್ನ ಚಂಪಾ ಶಿವಣ್ಣ ಅಂತ ಕವಿತ್ರಿ ಬರೆದಿರುವಂಥದ್ದು. ಋತ್ವಿಕ್ ಸಿರಾಜ್ ಅಂತ ಈ ಒಂದು ಗೀತೆಯನ್ನ ಹಾಡಿದ್ದಾರೆ. ಜೊತೆಗೆ ಅನ್ನದ ಹಂಗವ್ವ ಈ ಬದುಕು ಉಪ್ಪಿನ ಋಣವ್ವ ಅಂತ ಒಂದು ಗೀತೆ ಇದೆ, ಇದನ್ನ ರಘು ದೀಕ್ಷಿತ್ ಅವರು ಹಾಡಿದ್ದಾರೆ. ಡಾಕ್ಟರ್ ಎನ್ ಕೆ ಲೋಲಾಕ್ಷಿ ಅವರು, ಅದೇ ಮರಳಿ ಬಾರದವರಿಗೆ ನಿನ್ನ ಪಯಣ ಗೀತೆಯನ್ನು ಬರೆದಂತಹ ಡಾಕ್ಟರ್ ಎನ್ ಕೆ ಲೋಲಾಕ್ಷಿ ಅವರು ಈ ಒಂದು ಗೀತೆಯನ್ನ ಬರೆದಿದ್ದಾರೆ. ಜೊತೆಗೆ ಇದು ಒಂದು ಜಾನಪದ ಗೀತೆಯನ್ನು ನೀವು ನೋಡಿದ್ರೆ ಅದು ಅಣ್ಣ ಮಾದಯ್ಯ ಗಿಡುಗಣ್ಣ ಮಾದಯ್ಯ ಅಂತ ಇಲ್ಲಿ ನಮ್ಮ ದೇಶೀಯ ಫೋಕ್, ಅದು ಮೂಲ ಜಾನಪದ ದಾಟಿಯ ಗೀತೆ. ಆ ಒಂದು ಗೀತೆಯನ್ನು ಈ ಸಿನಿಮಾದಲ್ಲಿ ನಾವು ಬಳಸ್ಕೊಂಡಿದ್ದೇವೆ. ಯಾವ್ದು ಸರ್? ಅದು ಜನಪದ ಸರ್. ಹೌದು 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 ಸರ್. ಮ್ಯೂಸಿಕ್ ಮಾತ್ರ ಅದು ಬೇರೆ ಮಾಡಿದ್ದೀವಿ ಅಷ್ಟೇ. ರಾಗ ಮತ್ತು ಜನಪದ ಗೀತೆ ಅದು ಮೂಲ ಜನಪದ ದಾಟಿಯಲ್ಲಿರುವಂಥ ಗೀತೆ. ಬಿಟ್ಟರೆ ತಟ್ಟೆಗನ್ನ ಬಿಡಿಸಿದವನೇ ಅಂತಾನೆ ಒಂದು ಗೀತೆಯನ್ನು ನೋಡಿದ್ರೆ ರೈತರಿಗೆ ನಾವೊಂದು ಶರಣನ ತಿಳಿಸುವಂಥ ಒಂದು ಗೀತೆ. ಇಷ್ಟೆಲ್ಲ ಮಾಡಿದ್ಮೇಲೆ ನಮಗೆ ಮೂಲ ಅನ್ನ ಹೇಗೆ ಬರುತ್ತೆ, ನಮಗೆ ಅವ್ರ ಪರಿಶ್ರಮ ಎಷ್ಟಿದೆ, ಅವ್ರಿಗೊಂದು ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ, ಶರಣು ಅಂತ ಅವ್ರಿಗೆ ಹೇಳೋಣ ಅನ್ನೋ ಕಾರಣಕ್ಕೆ ಅದೊಂದು ಗೀತೆನ ನಾವು ಮಾಡಿದ್ದೀವಿ. ಅದನ್ನು ಡೈರೆಕ್ಟರ್ ಅಂತ ಇಸ್ಲಾವುದ್ದೀನ್ ಎನ್ ಅವರು ತುಂಬ ಅದ್ಭುತವಾಗಿ ಬರೆದಿದ್ದಾರೆ.
ಜೊತೆಗೆ ಇನ್ನೊಂದು ಆಸೆ ಎಂಬ ಕುದುರೇರಿ ಅಂತ ಇನ್ನೊಂದು ಗೀತೆ ಇದೆ. ಆ ಒಂದು ಗೀತೆಯನ್ನು ನಾನೇ ಹಾಡಿದ್ದೇನೆ, ಜೊತೆಗೆ ಇಸ್ಲಾಮುದ್ದೀನ್ ನಸ್ರ್ ಅವರು ಬರೆದಿದ್ದಾರೆ ಆ ಒಂದು ಗೀತೆಯನ್ನು. ಅಷ್ಟು ಒಟ್ಟು ಐದು ಗೀತೆಗಳು ಈ ಚಿತ್ರದಲ್ಲಿದೆ. ಕತೆಗಾರರಾದಂಥ ಅನೂರ್ ಚನ್ನಪ್ಪ ಸರ್ಗೆ ಮೈಕನ್ನು ಕೊಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಹನೂರ್ ಚೆನ್ನಪ್ಪ ಅಂತ ಹೇಳಿ ಇಪ್ಪತ್ತು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಬರೆದಂಥ ಕತೆ ಇವತ್ತು ಅದು ಸಿನಿಮಾ ಆಗಿ ತಮ್ಮ ಸಮ್ಮುಖದಲ್ಲಿ ಪ್ರದರ್ಶನಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಈ ಕತೆ ಬರೀಲಿಕ್ಕೆ ನನಗೆ ಮೂಲ ಕಾರಣ, ನನ್ನ ಮನೆ ಮುಂದೆ ನಾನು ನನ್ನ ಸ್ನೇಹಿತ ಕೂತಿರುವಾಗ ಒಂದು ಹುಡುಗ ಚೆಂಡು ತಗೊಂಡು ಆಟ ಆಡಿಕೊಂಡು ಜಸ್ಟ್ ಪಾಸ್ ಆದ. ನನ್ನ ಸ್ನೇಹಿತ, ಇವನು ಯಾರು ಗೊತ್ತಾ ನಿಮಗೆ ಅಂತಂದು. ಇಲ್ಲ ಗೊತ್ತಿಲ್ಲ ಅಂದೆ. ಇವನು ಆರು ತಿಂಗಳ ಹಿಂದೆ ತಪ್ಪಿಸ್ಕೊಂಡಿದ್ದ. ಇವರ ಅಪ್ಪ ಅಮ್ಮ ಎಲ್ಲ ಆರು ತಿಂಗಳಿಂದ ಆ ಊರು ಈ ಊರು ಅಂತ ಹೇಳಿ ಎಲ್ಲ ಸುತ್ತಿ ಕೊನೆಗೆ ಸಿಕ್ಕದೆ ಬನ್ನೂರು ಗದ್ದೆ ಸೀಮೆಯಲ್ಲಿ ಇವನನ್ನು ಹೋಗಿ ಪತ್ತೆ ಮಾಡಿದ್ರು ಅವ್ರು ಇವರು ಹೇಳಿದ್ಮೇಲೆ. ಆಮೇಲೆ ಹೋಗಿ ಇವನನ್ನು ಕರೆದ್ರೆ, ಬಡ ಮನೆಗೆ ಇದ್ಯಾಕೆ ಇಲ್ಲಿದೆಯಾ ಅಂತ ಕರೆದ್ರೆ, ನಾ ಬರಲ್ಲ ಹೋಗಿ ಅಂತಂದ. ಯಾಕೆ ಬರಲ್ಲ ಅಂದರೆ, ಅದಕ್ಕೆ ನೀವು ಮನೇಲಿ ಡೈಲಿ ಅನ್ನ ಮಾಡಿದ್ರೆ ಅದಕ್ಕೆ ನಾನು ಬರಲ್ಲ ಹೋಗಿ ಅಂತಂದ ಭೂಪ ಇವನು ಅಂತ ಅವನು ಹಾಸ್ಯವಾಗಿ ಹೇಳ್ದ. ಅದೊಂದು ಹೇಳಿಕೆ ನನಗೆ ತುಂಬ ಕಾಡ್ತು. ಏನಿದು, ಅಪ್ಪ ಅಮ್ಮ ಹೋಗಿ ಪತ್ತೆ ಮಾಡಿ ಕರೆದ್ರೂ ಅವನು ಬರಲ್ಲ, ಯಾಕೆ ಬರಲ್ಲ ಅಂತಂದರೆ, ನೀವು ಮನೇಲಿ ಅನ್ನ ಮಾಡ್ತೀರಾ ಡೈಲಿ, ನಾನು ಇಲ್ಲೇ ಗದ್ದೆ ಸೀಮೆಯಲ್ಲಿ ಅನ್ನ, ನಮ್ಮದು ಹನೂರು ಸೀಮೆ, ಮಾದೇಶ್ವರನ ಬೆಟ್ಟದ ಸೀಮೆ ಅದು, ಹಾಗಂದಲ್ಲ ಅಂತಂತ ಹೇಳಿ ಅದು ಕಾಡಿದ್ದು ನನಗೆ ಎರಡು ಸಾವಿರದ ನಾಲ್ಕರಲ್ಲಿ ಇದೊಂದು ಕಥೆಯನ್ನು ಬರೀಲಿಕ್ಕೆ ಸ್ಫೂರ್ತಿ ಆಯಿತು. ಈ ಕತೆ ಬರೆದೆ ಸಂಕಲನದ ಜೊತೆಗೆ ಏಳು ಕತೆ ಸೇರಿಸಿ ಅನ್ನ ಅಂತ ಹೇಳಿ ಟೈಟ್ಲ್ ಮಾಡಿ ಪುಸ್ತಕ ರೆಡಿ ರಿಲೀಸ್ ಆಯಿತು. ನಂತರ ಅದು ಅವಾರ್ಡು ಮತ್ತು ಯೂನಿವರ್ಸಿಟಿಲೆಲ್ಲ ತುಂಬ ಚರ್ಚೆ ಆಯಿತು. ಅದೆಲ್ಲ ಒಂದು ನಂತರದಲ್ಲಿ. ಆದರೆ ಅನ್ನ ಅನ್ನುವಂಥ ಈ ಸಿನಿಮಾದಲ್ಲಿ ಅನ್ನ ಅನ್ನವೇ ಹೀರೋ ಅಂತ ನನಗೆ ಅನಿಸುತ್ತೆ ನಮ್ಮ ಎಲ್ಲ ಸ್ನೇಹಿತರು ಈ ಸಿನಿಮಾ ಮಾಡಾದ್ಮೇಲೆ. ಬಹುಶಃ ಇಪ್ಪತ್ತು ಇಪ್ಪತ್ತೆರಡು ಪುಟಗಳ ಈ ಕಥೆಯನ್ನು ಸಿನಿಮಾ ಮಾಡುವಂಥದ್ದು ಮಾ ಆಗಬಹುದು ಅನ್ನುವಂಥದ್ದು ನನ್ನ ಕಲ್ಪನೆಗೆ ಇರಲಿಲ್ಲ. ಆದರೆ ಪ್ರೊಡ್ಯೂಸರ್ ಆಗಿರ್ತಕ್ಕಂಥ ಬಸವರಾಜ್ ಅವರು ಮತ್ತು ನಿರ್ದೇಶಕರಾಗಿರ್ತಕ್ಕಂಥ ಇಸ್ಲಾವುದ್ದೀನ್ ಅವರು, ಅವರ ಶ್ರಮ ಮತ್ತು ಈ ಸಿನಿಮಾ ಆಗಲಿಕ್ಕೆ ನನಗೆ ತುಂಬ ಒತ್ತಡ ತಂದಂಥ ನಾಗೇಶ್ ಕಂದಗಾಲ ಮತ್ತು ಉಳಿದಂಥ ಎಲ್ಲ ಸ್ನೇಹಿತರು ಅವರೆಲ್ಲರೂ ಸೇರಿ ನನ್ನನ್ನು ಅನುಮತಿ ತಗೊಂಡು ಒಂದು ಸಿನಿಮಾವನ್ನು ಮಾಡಿದ್ರು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಬಹುಶಃ ನನಗೂ ಕೂಡ ಅನ್ನ ಅನ್ನುವಂಥದ್ದು ನಮ್ಮ ಬಾಲ್ಯದಿಂದಲೂ ಕಾಡ್ತಾ ಇದ್ದಂಥ ವಿಚಾರ. ಅಲ್ಲಿ ಬರುವಂಥ ಅನೇಕ ಡೈಲಾಗ್ಗಳು ಅಥವಾ ಅವು ಎಲ್ಲ ನಮ್ಮ ನಿಮ್ಮ ನಡುವೆ ಇರ್ತಕ್ಕಂಥದ್ದು. ಹಬ್ಬ ಮಾಡಿದ್ರೆ ನಮ್ಮ ಮನೆಯಲ್ಲಿ ಅನ್ನ ಮಾಡ್ತಾಯಿದ್ರು, ಅನ್ನ ಮಾಡಿದ ದಿನಕ್ಕೆ ಮನೆಯಲ್ಲಿ ಹಬ್ಬ ಅಂತ ಹಾಕ್ತಾಯಿತ್ತು. ಬಹುಶಃ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದಿನ ಚಿತ್ರಣ ಇದು ಅಂತ ಹೇಳಿ ನನಗೆ ಇನ್ನೂ ಅನ್ನದ ವಿಷಯದಲ್ಲಿ ಇನ್ನೂ ಕೂಡ ನನಗೆ ಒಂದು ಕಾಡುವಂಥದ್ದು ಏನು ಅಂತಂದರೆ, ನಾನು ಆರು ತಿಂಗಳಿದ್ದಾಗ ನಮ್ಮ ತಾಯಿ ನನ್ನನ್ನು ತೊಡೆ ಮೇಲೆ ಇಟ್ಕೊಂಡು ಅವಳು ಊಟ ಮಾಡಲಿಕ್ಕೆ ಅಂತೇಳಿ ತಟ್ಟೆಲಿ ಎಲ್ಲೋ ಅಕ್ಕಿ ಇಸ್ಕೊಂಡು ಬಂದು ಅನ್ನ ಮಾಡಿ ತಟ್ಟೆಲಿ ಇಟ್ಕೊಂಡ್ಲಂತೆ. ನಮಗೆ ಗೊತ್ತಿಲ್ಲ, ಬಟ್ ಅದು ಆ ತಟ್ಟೆಗೆ ಸುಸ್ಸು ಮಾಡಿಬಿಟ್ಟನು. ಆಗ ಆಕೆ ನಮ್ಮ ತಾಯಿ ಆ ಅನ್ನವನ್ನು ಚೆಲ್ಲದೆ ನೀರು ಹಾಕಿ ತೊಳೆದು ಬಿಟ್ಟು ಅದನ್ನು ಊಟ ಮಾಡಿದ್ಲ. ಈ ಇಷ್ಟು ಈ ವಿಚಾರ ನನಗೆ ಗೊತ್ತಾದ ಮೇಲೆ ಕಾಡ್ದಾಗ ಅನ್ನದ ಬಗ್ಗೆ ಇದೇನು ಈಗೆಲ್ಲ ಆಗ್ತಾ ಇದೆಯಲ್ಲ ಅಂತಂದಾಗ ನನಗೆ ಇದೊಂದು ಕತೆ ಆಗಬೇಕು ಅಂತ ಹೇಳಿ ಕತೆ ಮಾಡಿಕೊಂಡೆ. ಈ ಕತೆ ಮಾಡಬೇಕಾದ್ರೆ ಇವನನ್ನ ಏನು ಮಾಡಬೇಕು, ಗದ್ದೆ ಸೀಮೆ ಕಳಿಸ್ಬೇಕಾದ್ರೆ ಏನು ಮಾಡಬೇಕು ಅಂದರೆ ಮಾದೇಶ್ವರನ ಬೆಟ್ಟಕ್ಕೆ ಕಳಿಸ್ಬೇಕು, ಅಲ್ಲಿ ಅವನನ್ನು ತಪ್ಪಿಸ್ಕೊಳ್ಬೇಕು, ಅಲ್ಲಿ ಏನೇನು ಗೊಂದಲ ಆಗಬೇಕು, ಆಮೇಲೆ ಅವನು ಬನ್ನೂರು ಗದ್ದೆ ಸೀಮೆಗೆ ಹೋಗಿ ಸೇರಬೇಕು, ಆಮೇಲೆ ತಂದೆ ತಾಯಿಗಳು ಹುಡಿಕೊಂಡು ಹೋಗಬೇಕು, ಹುಡಿಕೊಂಡೋಗಿ ಅವನನ್ನು ಸಾರಿ ಸರ್ ಹ್ಞೂ ಕರ್ಕೊಂಡು ಬರಬೇಕು ಅನ್ನುವಂತಹ ಸನ್ನಿವೇಶ ಇದು ಇದು ಈ ಥರ ಇರ್ತಕ್ಕಂಥದ್ದು. ಕತೆಗೆ ತುಂಬ ನ್ಯಾಯ ಸಲ್ಲಿಸಿದ್ದಾರೆ. ವಿಶೇಷವಾಗಿ ಕತೆಗ ಕತೆಗಾರನಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಬಿಟ್ರೇನೋ ನಮ್ಮ ಈ ತಂಡ ಅಂತ ಅನಿಸುತ್ತೆ. ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಕತೆಯ ಬಗ್ಗೆ ವಿಧಾನಸಭಾ ಅಧಿವೇಶನದಲ್ಲಿ ಮಾನ್ಯ ವಿಧಾನಸಭಾಧ್ಯಕ್ಷರು ಖಾದರ್ ಸಾಹೇಬರು, ಯು ಟಿ ಖಾದರ್ ಸಾಹೇಬರು ಅನೌನ್ಸ್ ಮಾಡಿ ಎಲ್ಲ ಸಚಿವರು ಮತ್ತು ಶಾಸಕರಿಗೆ ಇದ್ರದ್ದೊಂದು ಪ್ರದರ್ಶನ ಮಾಡಿದ್ದು ಈ ಸಿನಿಮಾದ ಒಂದು ಹೆಗ್ಗಳಿಕೆ, ಚಲನಚಿತ್ರದ ಇತಿಹಾಸದಲ್ಲಿ ಅದೊಂದು ಹೆಗ್ಗಳಿಕೆ ಏನೋ ಅಂತ ಹೇಳಿ ನನಗಾರು ಅನಿಸುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಎರಡು ಮಾತುಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಜಾನ್ವರಿಲಿ ನಡೆದಿದೆ ಅದು. ಸರ್, ಅಧಿವೇಶನ ಸರ್, ನಮ್ಮ ಅನ್ನದಾತರು ಎಲ್ಲದಕ್ಕಿಂತ ಮುಖ್ಯ, ನಮ್ಮ ಪ್ರೊಡ್ಯೂಸರ್. ಈ ಥರ ಕತೆಗಳು ನಿಮ್ಗೆ ಗೊತ್ತು. See, ultimately cinema is an art, ಹೌದು, but it is also a business. To find the right person, ಈ ಥರ ಕತೆಗಳಿಗೆ ಸಪೋರ್ಟ್ ಮಾಡೋದು, ಅದು ರೂಟೆಡ್ ಕತೆಗಳು. So it's very important that ಈ ಥರ ಜನ ಬರಬೇಕು ಇನ್ನು ಮುಂದೆ. ಒಳ್ಳೆ, ತುಂಬ ಒಳ್ಳೆ ಕತೆಗಳಿದೆ. ಎಂಟೊಂಬತ್ತು ಜ್ಞಾನಪೀಠ ಅವಾರ್ಡ್ಗಳು, ನಮಗೇನು ಕೊರತೆ ಏನಿಲ್ಲ ಕತೆಗಳಿಗೆ, ಬೇಕಾದಷ್ಟಿದೆ. ಜನ ಮುಂದೆ ಬರಬೇಕು. Thank you Basavaraju sir, ದಯವಿಟ್ಟು ನೀವು ಮಾತಾಡಿ ಪ್ಲೀಸ್.
ನಮಸ್ಕಾರ. ನಾಗೇಶು ನಾನು ಸ್ನೇಹಿತರು. ಅವರು ಒಂದು ಕತೆ ಇದೆ ಅಣ್ಣ, ಒಂದು ಅನ್ನ ಅಂತ ಬುಕ್ ಇದೆ, ಅದನ್ನು ನೋಡಿ ಒಂದು ಸಿನಿಮಾ ಮಾಡೋಣ ಅಂದರು. ನಾನು ಅದಕ್ಕೆ ಬುಕ್ ತರಿಸ್ಕೊಂಡು ಓದಿದೆ. ಅದು ಓದಿದ್ರೆ ನಮ್ಮ ಜೀವನದಲ್ಲಿ ಏನೇನು ನಡೆದಿತ್ತು ಅದೇ ಇದೆ. ಆಮೇಲೆ ಹ್ಞೂ ಅಲ್ಲ, ನಮ್ಮ ಜೀವನದಲ್ಲೇ ಇದೆಯಲ್ಲ ಹಳೇದು ಏಯ್ಟೀಸ್ ಏಯ್ಟಿ ಫೈವ್ ನೈಂಟಿಲೆಲ್ಲ ನಾವು ಇದೇ ರೀತಿ ಕಷ್ಟಪಟ್ಟಿರೋದು, ಹಾಗಾಗಿ ಮಾಡೋಣ ಬಿಡಿ. ಬಜೆಟ್ ಕೇಳ್ದೋ, ಬಜೆಟು ನಮ್ಮದೆಲ್ಲ ಲಿಮಿಟ್ ಇತ್ತು. ಹಾಗಾಗಿ ಹೆಂಗೋ ಟೂ ತೌಸಂಡ್ ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಈಗ ಕಂಪ್ಲೀಟ್ ಆಗಿದೆ. ಅದ್ರ ಪರಿಶ್ರಮ ಆರ್ಥಿಕವಾಗಿ ಹಾಂ ಟ್ವೆಂಟಿ ಒನ್ನಲ್ಲಿ ಸ್ಟಾರ್ಟ್ ಆಗಿದ್ದು.
ಟ್ವೆಂಟಿ ಒನ್ನಲ್ಲಿ ಟ್ವೆಂಟಿ ಒನ್
ಆರ್ಥಿಕ ಪರಿಸ್ಥಿತಿ ಸಿಕ್ಕ ಸಿಕ್ಕಿದಾಗ ಮಾಡಿ ಮಾಡಿ ಸಣ್ಣ ಸಣ್ಣದು ಹೆಂಗೋ ಮಾಡಿ ಅಡ್ಜಸ್ಟ್ ಮಾಡಿ ಈ ಲೆವೆಲ್ಗೆ ತಂದು ನಿಲ್ಲಿಸಿದ್ದೀವಿ. ತಾವೆಲ್ಲ ಸಹಕರಿಸಿ ಈ ಸಿನಿಮಾನ ಯಶಸ್ಸು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸೊ ಇನ್ನಿಬ್ರು ಮೂರು ಜನ ಡೈರೆಕ್ಟರ್ಸ್ ಇದೆಲ್ಲ ನಾವು ಟೂ ತೌಸಂಡ್ ನೈನಲ್ಲಿ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೆ ನಾನು. ಸೊ ಜಾಗ ದೊರೆಯುತ್ತದೆ ಅಂತ ಅದ್ರ ಹೆಸರು, ಸ್ಪೇಸಸ್ ಫಾರ್ ರೆಂಟ್ ಅಂತ. ಸೊ ಅದು ನಾವು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದು ಪ್ರೊಡ್ಯೂಸ್ ಆದಮೇಲೆ ಅಲ್ಲ, ಅದಕ್ಕಿಂತ ಮುಂಚೆ ಎರಡು ಸಾವಿರದ ಒಂಬತ್ತು ಫಸ್ಟ್, ಎಲ್ಲರದು ಫಸ್ಟ್. ಈಗ ಈ ಹೆಸರು ಹೇಳಿದ್ನಲ್ಲ ಅವ್ರದ್ದೆಲ್ಲರದು ಫಸ್ಟ್. ಸೊ ಅಂದರೆ ನಾವೆಲ್ಲ ಫಸ್ಟ್ ಏನಕ್ಕೆ ಅಂತಂದರೆ ನಾಟಕದಿಂದ ಉದ್ದೇಶ ಇದ್ದಿದ್ದು ಅಷ್ಟೇ. ನಾನೊಬ್ಬ ಓದ್ಕೊಂಡು ಬರ್ತೀನಿ, ಎಲ್ಲರೂ ಸೇರಿಕೊಂಡು ಏನೋ ಮಾಡ್ತೀವಿ ಅಂತ ಹಂಗೆ ನಡೀತಾ ಇತ್ತು. So okay, I don't want to go further ಇನ್ನು. ಸೊ ಹಂಗೆ ಆಗ್ತಾ ಆಗ್ತಾ ಟಿ ವಿ ನೈನಿಗೆ ಬಂದೆ. ಮತ್ತು ಶೇಖರ್ ಕಪೂರ್ ಮತ್ತು ಎ ಆರ್ ರೆಹಮಾನ್ ಅವ್ರ ಜೊತೆ ಅವರು ಕಂಪ್ನಿಲೂ ಕಂಟೆಂಟ್ ಮ್ಯಾನೇಜರ್ ಆಗಿ ಸ್ಪೆಷಲ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೆ. ನಿರಂಜನ್ ಅವರು ನಂಗೆ ಅಲ್ಲಿ ಕೊಲೀಗು. ಸೊ ಅದ್ರ ಜೊತೆಯಲ್ಲಿ ಆ್ಯಡ್ ಫಿಲ್ಮ್ಸ್ ಅದೆಲ್ಲ ಡೈರೆಕ್ಟ್ ಮಾಡ್ತಾ ಬಂದಿದ್ದೀನಿ. ಸೊ ಒಂದು ಮೋ ಫಿಲ್ಮ್ ಅಂತ ಒಂದು ad competition across the world ಇದ್ದಿತ್ತು. ಇಂಡಿಯಾದು ಫಸ್ಟ್ ಗ್ರ್ಯಾಂಡ್ ಪ್ರೈಸ್ ವಿನ್ನರ್ ನಾನು. ಹಿಂದೂಸ್ತಾನ್ ಟೈಮ್ಸ್ದು ಆ್ಯಡ್ ಮಾಡಿದ್ದೆ ಒಂದು ರಿಲೀಫ್ ಫಂಡ್ ಬಗ್ಗೆ, ಅಲ್ಲಿಂದ ಇದಾಯಿತು. ಹಾಂ, ಎಸ್, ಅದಾದಮೇಲೆ ಲೂನಾರ್ಸ್ದು ಆ್ಯಡ್ ಮಾಡಿದ್ದೀನಿ, ಸನ್ ಪ್ಯೂರ್ದು ಮಾಡಿದ್ದೀನಿ, ಉಪ್ಪಿ ಸರ್ ಜೊತೆ ಸುಮಾರು ಜನರ ಜೊತೆ ಒಂದಷ್ಟು ಡೈರೆಕ್ಟೂ ಮಾಡಿದ್ದೀನಿ ಆ್ಯಡ್ ಅದೆಲ್ಲ. ಬಟ್ ಕಂಟಿನ್ಯೂಸ್ಲಿ ಆಲ್ವೇಸ್ ರೈಟಿಂಗ್ದು ಒಂದು ಇದಿತ್ತು. I have been writing, ಬರೆಯೋದು ಅದು ಸಣ್ಣ ವಯಸ್ಸಿಂದನೂ ಹಾಬಿ, ಓದೋದು ಬರೆಯೋದು ಅದೆಲ್ಲ ಹಂಗೆ ಕಂಟಿನ್ಯೂ ಆಯಿತು. ಜೊತೆಯಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದವರು, ನಾನು, ಅಶ್ವಿನ್, ಗುರು, ಮಹೇಶ್ವರ್ ಎಲ್ಲ we have been working from more than ten years, twelve years in the same field. ನಾವು ಇದನ್ನೇ ಕಂಟಿನ್ಯೂ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. Maybe not come to the forefront, but ಕೆಲಸ ಮಾಡ್ತಾ ಇದ್ದೀವಿ. ಹಿನ್ನೆಲೆಯಲ್ಲಿ ಏನೇನೋ ಭಾಳಷ್ಟು ಕೆಲಸಗಳು ನಡೀತಾ ಇದೆ. ಸೊ ಹಂಗೆ ಆಗ್ತಾ ಆಗ್ತಾ ನೋಡಿ ಸ್ವಾಮಿ ಇವನು ಇರೋದೇ ಹೀಗೆ ಸಿನಿಮಾ ಬಂತು. ರಿಷಿ ಜೊತೆ, Rishi was the lead.
ಅದು ಬರೀ ಓ ಟಿ ಟಿ ಅಷ್ಟೇ ರಿಲೀಸ್ ಆಯಿತು. ಇದೇ ಇವಾಗ ನನಗೆ ನಾಸ್ಟಾಲಜಿ ಆಗ್ತಾ ಇದೆ. ಇಲ್ಲೇ ಫಸ್ಟ್ ಟೈಮ್ ಮೀಡಿಯಾದವ್ರಿಗೂ ತೋರಿಸಿದ್ದು ನಾವು ಅದು. So that was meant for O T T, O T T ರಿಲೀಸ್ಗೆ ಅಂತಲೇ ಅಂದ್ಕೊಂಡು ಮಾಡಿದ್ದು. ಓ ಟಿ ಟಿಲೇನೆ ಝೀ ಫೈವಲ್ಲಿದೆ. ಸೊ ನೋಡಿ ಸ್ವಾಮಿ ನಡೀತಾ ಇರಬೇಕಾದ್ರೆ ಆವಾಗ ಸೊ ನಾನು ಬರೀ ಅನ್ನನ ಬರೀ ಸೂಪರ್ವೈಸ್ ಮಾಡಬೇಕಾಗಿರೋ ಥರ ಪರಿಸ್ಥಿತಿ ಇದ್ದಿದ್ದು. ಬಟ್ ಕಾರಣಾಂತರಗಳಿಂದ I had to become the director. ಎಲ್ಲ ನನ್ನ ಫ್ರೆಂಡ್ಸನ್ನೇ, ಇವರೆಲ್ಲರೂ ಮಾಡ್ತಾಯಿದ್ರು, ನಾನಿರಲಿಲ್ಲ. ನಾನು ಬರೀ ಸೂಪರ್ವೈಸ್ ಮಾಡ್ತಾ ಇದ್ದಿದ್ದು ಅಷ್ಟೇ. ಆಮೇಲೆ ನಂದು ಅದೇ ಕೆಲಸ ಇದ್ದಿತ್ತು, ನಾನು ಇನ್ನೊಂದು ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇದ್ದೆ. But ultimately I had to come in. ಆಮೇಲೆ ನನಗೆ ಯಾವಾಗಲೂ ಕತೆಗಳು, ರೂಟೆಡ್ ಕತೆಗಳು ಅಂತಂದರೆ ಇಷ್ಟ. ಅಂದರೆ ನನಗೆ I really like the fact that ಏನೋ ಒಂದು ಸಾಮಾನ್ಯತೆಯಲ್ಲಿ ಅಸಾಮಾನ್ಯತೆ ಇರುತ್ತಲ್ಲ, ಅದು ವಿ ವಿ ಮಿಸ್ it. ಕಣ್ಣು ಮುಂದೆನೇ ಇರುತ್ತೆ, ಬೆನ್ನ ಹಿಂದೆನೇ ಇರುತ್ತೆ. We just take it for granted, but the most powerful things, they come from there. ನನಗೆ ಬಡತನದ ಬಗ್ಗೆ ಹೌದು, ನಂಗೆ ಗೊತ್ತಿತ್ತು, ನಮ್ಮ ಮನೇಲಿ ಬಡತನ ಇತ್ತು ಅಂತ ಅಂದಾಗ ಸೊಸೈಟಿ ಅಕ್ಕಿ ತಿಂತಾ ಇದ್ರು ಅಂತ. ಅದು ನಮ್ಮ ನಮ್ಮ ಬಡತನ ನಂಗೆ ಗೊತ್ತಿರಲಿಲ್ಲ. ಬಟ್ ನಾನು ಯಾವಾಗ ಕಾಲೇಜ್ ಬಂದಲ್ಲ, ನಮ್ಮ ಸುತ್ತಮುತ್ತ ನನ್ನ ಹುಡುಗರು, ಈಗ ನಾಗೇಶ್ ಕಂದೇಗಾಲ, ಇವನು ನನಗೆ ಕಾಲೇಜ್ ಟೈಮಿಂದನೂ ಪರಿಚಯ. So I have seen times when ಹುಡುಗರುಗಳಿಗೆ ಹಾಸ್ಟೆಲ್ದು ಊಟ ಅದು ಮಿಸ್ ಆಗೋಯ್ತು ಅಂತಂದರೆ ಊಟ ಇಲ್ಲ, ತಿನ್ನೋಕ್ಕಾಗಲ್ಲ. ನಾವು ಸೌತ್ ಝೋನ್ ನ್ಯಾಷನಲ್ಸ್ ಅಲ್ಲೆಲ್ಲ ಹೋಗ್ತಾ ಇದ್ವಲ್ಲ ಅನ್ನೋದು, this is my learning. ಏನಂತಂದರೆ ಅಲ್ಲಿ ನಾರ್ತ್ ಇಂಡಿಯಾಗೆ ಹೋದಾಗ ರೋಟಿ ಮತ್ತು ಸಬ್ಜಿ ಅದೆಲ್ಲ ಇರುತ್ತಲ್ಲ, ನಮ್ಮ ಹುಡುಗರು ಊಟ ಮಾಡ್ತಿರ್ಲಿಲ್ಲ, ತಿಂತಾ ಇರಲಿಲ್ಲ. ಅನ್ನ ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ. ಆ ನಂಟು I have seen it, ನನ್ಗೆ ನನಗೆ ಗೊತ್ತಿದೆ. ಆಮೇಲೆ ಇದೇ ಥರ ಇಷ್ಟೆಲ್ಲ ನನ್ನ ಸುತ್ತಮುತ್ತನೇ ನೋಡ್ತಾ ಇರ್ತೀನಲ್ಲ, ಫ್ರಮ್ the beginning ಆ ಕನೆಕ್ಷನ್ ಇದ್ದಿದ್ದೇನೆ. And what a powerful story. ಅನ್ನ, three billion people in the world. ಇವಾಗ್ಲೂ ಮೊನ್ನೆ ಇದ್ರದ್ದು ಓದ್ತಾ ಇದ್ದೆ, George Weah, the first black American to get footballer of the year award, ಅಂಗೋಲಾನ ಘಾನಾದಿಂದ, I'm sorry, I don't remember. ಅವನು ಹೇಳ್ತಾನೆ, ನಾನು ಬರೀ ಬಿಳಿ ಅನ್ನ ಅಷ್ಟೇ, ಎಂಟು ಜನ ಹುಡುಗರು ಮಕ್ಕಳು ಇದ್ದಿದ್ದು, ಅವ್ನು ಬರೀ ಬಿಳಿ ಅನ್ನ ಹಂಗೆ ಅಷ್ಟೇ ತಿಂತಾ ಇದ್ದಂತೆ, ಅದನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ. ಸೊ ಇದೇನು ತುಂಬ ದೂರ ಏನಿಲ್ಲ, ಎಲ್ಲ ಸುತ್ತಮುತ್ತ. Three billion people the staple food ಅಂತ ಅಂದರೆ ಇನ್ನೂ ಅನ್ನನೇ. ಇವಾಗ ಎಂಥ ಕಾಲ ಅಂತಂದರೆ ಈಗ ನಮಗೆ we are running away from rice. ಏನಂತ ಅದರಿಂದ ಬೊಜ್ಜು ಬರುತ್ತೆ, ಅದು ಇದು ಅಂತ. But actually again the reverse started. Now people are realising, ಇಲ್ಲ ಇಲ್ಲ, ಆಕ್ಚುಲಿ it is good ಅಂತ. There are lot of good fibers, ಆಮೇಲೆ ಫರ್ಮೆಂಟೇಷನ್ಗೆ ಹೊಟ್ಟೆ ಒಳಗೆ ಹೆಲ್ಪ್ ಮಾಡುತ್ತೆ ಅಂತ. So people are again going back to rice. Millets ಅದೆಲ್ಲ ಬಂದಿದೆ, ಬಟ್ ಹಂಗಿದ್ದನ್ನು ವಾಪಸ್ ಬರ್ತಾ ಇದ್ದಾರೆ. But okay, again coming back to the movie, see, it's a very heart warming film. ಯಾಕೆ ಅಂತಂದರೆ ನೀವು ಹಾಡುಗಳು ಒಂದೆರಡು ಮೂರು ನೋಡಿದ್ದೀರಾ, ಇನ್ನೂ ಎರಡು ಬಾಕಿ ಇದೆ. ಅನ್ನದ ಬಗ್ಗೆನೂ ಇದೆ, ಅಮ್ಮನ ಬಗ್ಗೆನೂ ಇದೆ, ಒಂದು ಹಳ್ಳೀಲಿ ಏನು ಇದು ನಡೆಯುತ್ತೆ ಅದೂ ಇರುತ್ತೆ, ರೈತನ ಬಗ್ಗೆನೂ ಇದೆ, ಆಮೇಲೆ ದೇವ್ರ ಕಡೆ ಇರೋ ಆ ಭಕ್ತಿ ಅದೂ ಕವರ್ ಆಗುತ್ತೆ. So we are trying to show the ಏಯ್ಟೀಸ್ನ ಹೇಗೆ ರೆಪ್ರೆಸೆಂಟ್ ಮಾಡಬೇಕು ಅಂತ ತುಂಬ ಕಷ್ಟಪಟ್ಟು ಇವಾಗ ಇದು ನಾವು ಸಿನಿಮಾ ಮಾಡೋಕ್ಕೆ ಹೋದಾಗ ಹಳ್ಳಿಗಳು ಸಿಗ್ತಾ ಇರಲಿಲ್ಲ ನಮಗೆ. ಎಂಬತ್ತನೇ ಇಸ್ವಿದು ಹಳ್ಳಿ ತೋರಿಸ್ಬೇಕು ಅಂತಂದರೆ, ಸೊ ನಮ್ಮದು ಶೂಟಿಂಗ್ದು ಸ್ಟೈಲನ್ನು ಕೂಡ we had to reinvent because see we are not a rich film, we can't build sets. ಆಮೇಲೆ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೂ there is ultimately it is business, you will have to be able to market it. ಮಾಡಿಬಿಡೋದಲ್ಲ, ದುಡ್ಡು ಹಾಕ್ಬಿಟ್ಟು ಎಲ್ಲಿ ನಾನು ತೊಗೊಂಬರೋದು ಅದು ದೊಡ್ಡ ವಿಷಯ ಅಲ್ಲ. ದೊಡ್ಡ ವಿಷಯ ಅಂತ ಅಂದರೆ ಅದನ್ನ ವಾಪಸ್ ತಗೋತೀವಲ್ಲ, ಅದು ದೊಡ್ಡ ವಿಷಯ. So we have to be very careful also. So ಎಲ್ಲೆಲ್ಲಿ ಸ್ಪೆಂಡ್ ಮಾಡಬೇಕು, how we can in improve the production quality, ಅದೆಲ್ಲ ಇದು ಮಾಡಿದ್ದೀವಿ. ಎಲ್ಲೂ ಒಂದು ಸ್ವಲ್ಪನೂ ಇದಾಗಿಲ್ಲ. ಇದುವರೆಗೆ ನಮಗೆ ಒಂದು ನಾಲ್ಕೈದು ಸ್ಕ್ರೀನಿಂಗ್ಸ್ ಆಗಿದೆ, ಕ್ಲೋಸ್ ಫ್ರೆಂಡ್ಸು ಮತ್ತು ಯಾರು ಗೊತ್ತಿಲ್ಲದೆ ಇದ್ದವರು. Believe me, I am not even joking, ಜನ ಹತ್ಕೊಂಡು ಹತ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದರೆ ಅದು ಅವ್ರ ಜೀವನ. They they just get connected to it instantly. ಹಸು ನೆನಪಾಗ್ಬಿಡುತ್ತೆ, ಕಷ್ಟಪಟ್ಟಿರೋದು ನೆನಪಾಗ್ಬಿಡುತ್ತೆ ಇಮಿಡಿಯೇಟ್. It's not even ಏನು ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅವಶ್ಯಕತೆನೂ ಏನು ಇಲ್ಲ. ಅದಾದ್ಮೇಲೆ ಇಲ್ಲ ಹಿಂಗೆ ಹಿಂಗೆ ಅಂತ ಕತೆ ಹೇಳೋದು ಅವಶ್ಯಕತೆ ಇಲ್ಲ. ಸಿನಿಮಾ ನೋಡ್ತಾರೆ, they just get lost into it. See, because it's our story, ನಮ್ಮದು, ನಮ್ಗೆ ಹತ್ತಿರ ಇದ್ದಿದ್ದಲ್ಲ. So that is about it. ಇನ್ನೂ ಮಾತಾಡ್ತಾನೆ ಇರ್ತೀನಿ, ಹಿಂಗೆ ಆಯಿತು ಅಂತ ಅಂದರೆ ಇಫ್
ಎಲ್ಲರಿಗೂ ಹಾಂ ಜಿ ಸರ್.
ಅವರ ರಾಕ್ಷಸಿ ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮಶ್ರೀ. ಆ, ನಾನು ಮೈಸೂರಿನವಳು. ಡೆಲ್ಲಿಗೆ ಹೋಗಿ ಎನ್ ಎಸ್ ಡಿ ಮುಗಿಸ್ಕೊಂಡು ಅಲ್ಲೇ ದಿಲ್ಲಿಯಲ್ಲೇ ತುಂಬ ವರ್ಷ ಕೆಲಸ ಮಾಡಿದೆ as an actor, professional actor. Covid ಟೈಮಲ್ಲಿ ಮೈಸೂರಿಗೆ ಬಂದೆ. ಸೊ ವಾಪಸ್ ಹೋಗಬೇಕಾಗಿತ್ತು. ಆ ಟೈಮಲ್ಲಿ ಇಸ್ಲಾ ಈ ರೋಲ್ ಮಾಡಲಿಕ್ಕೆ ಅಪ್ರೋಚ್ ಮಾಡ್ದೆ. ಸೊ I said S. ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಎಸ್ ಅಂತ ಹೇಳಿದೆ, ಯಾಕಂದರೆ ನಂಗೆ ಅವಾಗ ಸ್ವಲ್ಪ ಟೈಮ್ ಇರಲಿಲ್ಲ. So I asked him to give me a week to think. So उसने बोला हाँ सोच लो. फिर मैंने सोचा, उसके बाद मैंने ಡಿಸೈಡ್ ಮಾಡಿದೆ ಮಾಡ್ತೀನಿ ಅಂತ. ಸರಿ, ಅದ ಸ್ವಲ್ಪ ನಾನು ಒಂಚೂರು ಹಿಂದಕ್ಕೆ ಹೋಗ್ತೀನಿ. ಇಸ್ಲಾ ಹೇಳ್ದ, ನಾವೆಲ್ಲ ಒಟ್ಟಿಗೆ ಶುರು ಮಾಡಿದ್ದು ಥಿಯೇಟರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಇಡೀ ಗ್ರೂಪ್, ನಮ್ಮ ಈ ತಂಡದ ಬಗ್ಗೆ ನನಗೆ ಹೆಮ್ಮೆ ಏನಂತಂದರೆ, ನಮ್ಮ ಇಡೀ ಗ್ರೂಪು ಒಂದೇ ಕನಸು ಕಟ್ಕೊಂಡು ಈ ಫೀಲ್ಡಿಗೆ ಬಂದವರು. ಇಸ್ಲಾ ಡೈರೆಕ್ಟರ್ ಆದ, ಅವನು ಯು ಕೆಗೆ ಹೋದ, ನಾನು ಡೆಲ್ಲಿಗೆ ಹೋದೆ, ವಿಶಾಲ್ ಡೆಲ್ಲಿಗೆ ಹೋದ, ಅಶ್ವಿನ್ ಅವನದೇ ರೀತೀಲಿ ಟ್ರೈನ್ ಅಪ್ ಆಗ್ತಾ ಇದ್ದಾನೆ. ಸೊ ಮತ್ತು ಆರ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಪುನೀತ್ ಕಾವಾ ಮುಗ್ಸಿಯಾನೆ. ಸೊ ಎಲ್ಲರೂ ನಾವು ಒಂದೇ ಕನಸು ಕಟ್ಕೊಂಡು ಟ್ರೈನ್ಡಾಗಿ ವಾಪಸ್ ಬಂದು ಸಿನಿಮಾ ಮಾಡ್ತಾಯಿದ್ದೀವಿ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, we are all very passionate about this art. So ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ರೆ, ಈ ಸಿನಿಮಾ ಸಪೋರ್ಟ್ ಮಾಡಿದ್ರೆ ಇನ್ನು ಮುಂದಕ್ಕೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ಆಸೆ ಇದೆ. ನಮ್ಮ ಗ್ರೂಪಲ್ಲೇ ನಾಲ್ಕು ಜನ ಡೈರೆಕ್ಟರ್ಸ್ ಇದ್ದಾರೆ. ಸೊ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಸಿನಿಮಾ ಚೆನ್ನ ಚೆನ್ನಾಗಿರೋ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ. ಕಮರ್ಷಿಯಲ್ ವಿತ್ ಆರ್ಟ್, ಸೊ ಥೋಡಾ ಥೋಡಾ ಮಿಕ್ಸ್ करके हमको अच्छी ಮೂವಿ बनाने का मन है. ಆಮೇಲೆ ನಾನು ಡೆಲ್ಲಿನಲ್ಲಿ ವರ್ಕ್ ಮಾಡಿ ಇಲ್ಲಿ ವಾಪಸ್ ಬಂದಾಗ I was thinking ಕಿ ಎಷ್ಟು ಪ್ರೋ ನಂಗೆ ಗೊತ್ತಿಲ್ಲ ಇಲ್ಲಿ ಹೆಂಗಿರತ್ತೆ ಏನು ಅಂತ. ಸೊ ಇಸ್ಲನ್ ಜೊತೆ ವರ್ಕ್ ಮಾಡಿ ನನಗೆ ತುಂಬಾ ಸಂತೋಷ ಆಯಿತು. ಯಾಕೆ ಅಂತಂದರೆ ಅವನು ಇಷ್ಟು ವರ್ಷಗಳ ನಂತರನೂ ಕೂಡ ಅದೇ ಪೀಸ್ಫುಲ್ ಮೈಂಡಲ್ಲಿ ಕೆಲಸ ಮಾಡ್ತಾನೆ. ಅಂದರೆ ಆರ್ಟಿಸ್ಟ್ಗೆ ಕೊಡಬೇಕಾದ ಸ್ಪೇಸ್ ಏನಿದೆ ಅದನ್ನು ಕೊಡ್ತಾನೆ. ಏನಾದರೂ ಇದ್ದರೆ ಇಸ್ಲಾ ನಾನು ಇದನ್ನು ಇಂಪ್ರೂವೈಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಅವನು ತುಂಬ ತಾಳ್ಮೆಯಿಂದ ಆಯಿತು ಅಂತ ಹೇಳಿ ಆ ಅವಕಾಶನ ಕಲ್ಪಿಸ್ಕೊಡ್ತಾನೆ. ಮತ್ತು ತುಂಬ ನನಗೆ ಬೇಸಿಕಲಿ ವರ್ಕ್ ಮಾಡೋಕ್ಕೆ ತುಂಬ ಸಂತೋಷವಾಗಿರೋ ವಾತಾವರಣ ಇರಬೇಕು. ತುಂಬ ಒಂಥರ ಕಿಚಿ ಪಿಚಿ ಡೈರೆಕ್ಟರ್ ಕಿರ್ಚಾಡೋದು ಇವೆಲ್ಲ ಮಾಡಿದ್ರೆ ಒಂಥರ ಹಿಂಸೆ ಅನಿಸುತ್ತೆ. ಎಮೋಷನ್ಸ್ should come ಕೆಸೆ. ಎಮೋಷನ್ಸ್ ಅನ್ನೋದು ನಾವು ಪೀಸ್ಫುಲ್ ಮೈಂಡಲ್ಲಿದ್ದಾಗ, ನಾವು ಖುಷಿಯಾಗಿದ್ದಾಗ ಎನಿ ಎಮೋಷನ್ಸ್, ಯಾವುದೇ ಎಮೋಷನ್ನ ನೀವು ಟಚ್ ಮಾಡ್ಬೋದು. ಅದು ನನ್ನ ಪರ್ಸ್ನಲ್ ಥಿಂಗ್. ಸೊ ಆ ವಾತಾವರಣನ ಇಸ್ಲ ಕ್ರಿಯೇಟ್ ಮಾಡಿಕೊಟ್ಟಿದ್ದಾನೆ ಆ ಸಿನಿಮಾದಲ್ಲಿ. ಇನ್ನೊಂದು ವ್ಯಕ್ತಿ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಮಧು ಅವರು, ಡಿ ಒ ಪಿ ಅವರು. ಅವ್ರ ಇಂಥ್ಯೂ ಇಂಥ್ಯೂಸಿಯಾಸಮ್ ಎಷ್ಟು ಅಂತಂದರೆ ಅವ್ರು ಭಾಳ ಖುಷಿ ಕೆಲಸ ಮಾಡೋಕ್ಕೆ. And he was like we are going to create a history ಅಂತ ಅಷ್ಟು ಎನರ್ಜಿ ಹಾಕಿ ಕೆಲಸ ಮಾಡಿದ್ದಾರೆ. ಸೊ ಪೂರಾ ಟೀಮ್, ಎಲ್ಲ ಇಡೀ ಟೀಮು ಒಂದೇ ಕನಸು ಕಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಮಾಡಿದ್ದೀವಿ. ಅಶ್ವಿನ್ ಆ್ಯಂಡ್ ನಂದನ್, ನಂದನ್ ಜೊತೆ ವರ್ಕ್ ಮಾಡಿ ನಾನು ರಿಯಲಿ ನಂಗೆ ತುಂಬ ಸಂತೋಷ ಆಯಿತು. ಯಾಕೆ ಯಾಕೆಂತಂದರೆ ಮಕ್ಕಳ ಜೊತೆ ಆ್ಯಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಆಫ್ ಸ್ಕ್ರೀನ್ ಮತ್ತು ಆನ್ ಸ್ಕ್ರೀನ್ ಒಂದೇ ಥರ ಇರಬೇಕಾಗತ್ತೆ. ನೀವು ಆಫ್ ಸ್ಕ್ರೀನ್ ಒಂಥರ ಇದ್ಬಿಟ್ಟು ಆನ್ ಸ್ಕ್ರೀನ್ ಬಂದು ಓ ನಾನು ನಿಮ್ಮ ಅಮ್ಮ ಅಂತಂದರೆ ಮಕ್ಕಳು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅಲ್ಲಿ ಏನಂತಂದರೆ ಓಕೆ, ಅಲ್ಲಿ ಹಾಗಿದ್ದಾಗ ಮಾತ್ರ ಆನ್ ಸ್ಕ್ರೀನು ಅಲ್ಲಿ ಆ ಏನಂತ ಹೇಳಬೇಕು, ಕೆಮಿಸ್ಟ್ರಿ ಬಿಲ್ಡ್ ಆಗುತ್ತೆ. ಇಲ್ಲ ಅಂತಂದರೆ ಅದು ಸುಮ್ಮನೆ ಒಂದು ಇವರೇನೋ ಹೇಳಿದ್ದಾರೆ, ನಾನೊಂದೇನೋ ಲೈನ್ ಹೇಳಬೇಕು, ಹೋಗ್ತಾ ಇರುತ್ತೆ, ಆ ಕನೆಕ್ಷನ್ ಬಿಲ್ಡ್ ಆಗೋದಿಲ್ಲ. ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಸಿನಿಮಾ ಮಾಡ್ಬೇಕಾದ್ರೆ ನಾನು ಅವನು ತುಂಬ ಆ್ಯಕ್ಚುಲಿ ಕ್ಲೋಸ್ ಆಗಿದ್ವಿ. He still calls me ಅವ್ವ. ಕಾಲ್ ಮಾಡಿದಾಗ, ಫೋನ್ ಮಾಡಿದಾಗ, ಅವ್ವ ಹೆಂಗಿದ್ಯವ್ವ, ಹಂಗೆ ಹಿಂಗೆ ಬ ಮನೆಗೆ ಬರಬೇಕು, is like that. Because ಒಂದಿನ ಏನಾಯ್ತು ಅಂತಂದರೆ, ಅಲ್ಲಿ ನಾನು ಒಳಗಡೆ ಮಲ್ಕೊಂಡಿದ್ದೆ, ನಮ್ಮ ಶೂಟಿಂಗ್ ಮನೆ ಇದೆಯಲ್ಲ ಅಲ್ಲಿ ಮಲಗಿದ್ದೆ. ಅವ್ನು ಬಂದ, ಬಂದುಬಿಟ್ಟು ಅವ್ವ ಅವ್ವ ಎದ್ದೇಳು ಎದ್ದೇಳು ನೋಡು, ಅವರೆಲ್ಲ ನನಗೆ ಬೈತಾ ಇದ್ದಾರೆ, ನನಗೆ ಚುಡಾಯಿಸ್ತಾ ಇದ್ದಾರೆ ಅಂತ ಕರ್ಕೊಂಡೋದ. ನಾನು ನಂಗೆ ನಗು ಬಂತು. ಸಿ ಅವ್ನು ಎಷ್ಟು ಸೀರಿಯಸ್ ಆಗಿ ಅವ್ನು ನನ್ನ ತೊಗೊಂಡಿದ್ದಾನೆ ಅಂತಂದರೆ, ಈಚೆ ಆಟ ಆಡ್ತಿದ್ದವನು, ಶೂಟಿಂಗಲ್ಲ ಆಟ ಆಡ್ತಿರೋನು, ಮೂರು ಮಕ್ಕಳು ಅವನಿಗೆ, ನಮ್ಮ ಶೂಟಿಂಗ್ ಹುಡುಗರೆ ಮೂರು ಮಕ್ಕಳು ಅವನಿಗೆ ಏನೋ ರೇಗಿಸ್ತಾ ಇದ್ರು ಅಂದ್ಬಿಟ್ಟು ನಾನು ಕರ್ಕೊಂಡೋದ. ಅವಾಗ ಅವ್ರಿಗೆಲ್ಲ ಬೈದೆ, ಏಯ್ ಯಾಕ್ರ ಅಂತ. ಸೊ ಸೊ ಅದು ಅಷ್ಟು ಸುಲಭವಾಗಿ ಬರೋವಂಥದ್ದಲ್ಲ. ಹೀಗೆ actually gave me that space ಏನೋ ಅವನ ತಾಯಿ ಆಗೋಕ್ಕೆ ಅವನು ನನಗೆ ಅವಕಾಶ ಕೊಟ್ಟಿದ್ದಾನೆ. ಸೊ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಆ್ಯಕ್ಚುಲಿ ಏನಂತಂದರೆ, ನನಗೆ ಈ ಸಿನಿಮಾ ಬಗ್ಗೆ ಅವನು ಹೇಳಿದಾಗ ನಾನು ಅದೇ ಒಂದು ವಾ ಒಂದು ವಾರ ಟೈಮ್ ತೊಗೊಂಡೆ. ಟೈಮ್ ತೊಗೊಂಡು ನಾನು ಹೆಂಗೆ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡೋಕ್ಕೆ ಟೈಮ್ ತೊಗೊಂಡಿದ್ದು. ಆ್ಯಂಡ್ then ನಾನು ಒಂದಷ್ಟು ದಿನ, ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ, ಒಂದಷ್ಟು ದಿನ ನಾನು been to Chamarajanagar and stayed there, and it's my personal effort. I stayed stayed there and worked on the language.
ನಿಮ್ಮ ಅಜ್ಜಿ ಜೊತೆ
ಇಲ್ಲ, ನಾನು ಬೇರೆ ಕಡೆ ಇದ್ದೆ ಅಜ್ಜಿಯಲ್ಲಿ. ಸೊ ಅಲ್ಲಿ ಇದ್ದು ಮಾಡಿಕೊಂಡು, ಅಂದರೆ ನಾನು ಒಂದೊಂದ್ಸಲಿ ಟ್ರೈನಲ್ಲಿ ಹೋಗಿ ಬಂದು ಹೋಗಿ ಬಂದು, ಒಂದು ಸ್ವಲ್ಪ ಮೈಸೂರಲ್ಲೂ ಪರ್ಸ್ನಲ್ ಕೆಲಸಗಳಿತ್ತು, ಹೋಗಿ ಬಂದು ಹೋಗಿ ಬಂದು, ಸೊ ಆ ಥರ ಎಲ್ಲ ಮಾಡಿಕೊಂಡು ಸುಮಾರು ದಿನ I worked on the language. So I came back. ಆಮೇಲೆ ಒನ್ ಮೋರ್ ಥಿಂಗ್, ನಾನು ಆ ಸಿನಿಮಾದಲ್ಲಿ ತುಂಬ ದಪ್ಪಗಿದ್ದೀನಿ. ಎರಡೇ ಕ್ಯಾರೆಕ್ಟರ್ಗೆ ಜೀವನದಲ್ಲಿ ನಾನು ದಪ್ಪ ಆಗಿದ್ದು, ಒಂದು ಚಿಂತಾಬೆನ್ ಅಂತ ಗುಜರಾತಿ ಕ್ಯಾರೆಕ್ಟರು ಆ್ಯಂಡ್ ಒಂದು ಸಿವಿ ಅಂತ ಈ ಕ್ಯಾರೆಕ್ಟರ್ಗೆ.
ಅದೇ ದಪ್ಪ ಇರೋದು.
ಸೊ ಅವೆರಡರಲ್ಲೇ ದಪ್ಪ ಇರೋದು. ಎಲ್ಲ ಬರೀ ಅದೇ ಕೇಳ್ತಾರೆ, ಇವನು ಸಣ್ಣ ಆಗಿದ್ರೆ ಸಣ್ಣ. ನಾನು ಬೇಸಿಕಲಿ ಸಣ್ಣ. Yes sir, thank you sir, ತುಂಬ thank you sir, ತುಂಬ thank you,
ತಂದೆ ತಾಯಿ ಅವಾರ್ಡ್ ಕೊಟ್ಬಿಟ್ಟು.
thank you sir, thank you.
S, Siddu ಇದ್ದಾರೆ. ಆಮೇಲೆ ಎಸ್.
ಸಿದ್ದು ಬನ್ನಿ.
ಇವರೆಲ್ಲ ನೋಡಿ ನನ್ನ ಕರೆದ್ರು. ಸರಿ ಅಂತಂದ್ಬಿಟ್ಟು ಸೆಲೆಕ್ಟ್ ಆದೆ. ಈ ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಸಕ್ಕರೆ ಚಕೋ ಸಕ್ಕರೆ ಚಕೋರಿ ಅಂತ ಕರೆದ್ರು, ಅದಕ್ಕೂ ಹೋಗಿದ್ದು ಬಂದೆ. ಮತ್ತೆ ಬೆಂಗಳೂರಿಗೆ ಒಂದು ಎರಡು ಮೂರು ದಿವಸ ಇನ್ನೂ ಒಂದ್ಸಲ ಬಂದಿದ್ದೆ. ಅದು ಹೆಸರು, ಸಿನಿಮಾ ಹೆಸರು ಗೊತ್ತಿಲ್ಲ. ಮೊನ್ನೆನೇ ನಿನ್ನೆನೋ ಬಂದಿದ್ದೆ ಬೆಂಗಳೂರಿಗೆ. ಅದರಲ್ಲಿ ಚಿಕ್ಕ ವಯಸ್ಸಲ್ಲಿ ಕ್ಯಾರೆಕ್ಟರ್ ಮಾತ್ರ ನಂದು, ದೊಡ್ಡವರಾದ್ಮೇಲೆ ದುನಿಯಾ ವಿಜಯ್ ಅವ್ರದ್ದು, ಅವ್ರ ಕ್ಯಾರೆಕ್ಟ್ರು.
ಏನೇನ್ ಬೈದೆ ಹೇಳು, ಏನೇನ್ ಬೈದೆ ಹೇಳು.
ಇದಕ್ಕಿಂತ ಪಬ್ಲಿಸಿಟಿ ಬೇಕಾ ಪ್ರಾಜೆಕ್ಟ್?
ನೀನು ಪ್ಯಾಂಟ್ನ ತುಂಡ ಮಾಡಿಸ್ಕೊಳ್ಳೋದು, ಫೋನ್ ನೋಡೋದು, ಇನ್ನೆಲ್ಲ ಬಿಟ್ಬಿಟ್ಟು ನ್ಯಾಯವಾಗಿ ಕಳೀದೇ ಇದ್ರೆ ಬುದ್ಧೆ ಸರ್ ಸರ್ಯಾಗಿ ಹೊಡೆದಾಕ್ಬಿಡ್ತೀನಿ ನಿಂಗೆ. ಸರ್ ಐದನೇ ಕ್ಲಾಸ್, ಚಾಮರಾಜನಗರ.
ನಂದನ್ ಜಿ ಎಂ.
ಎರಡನೇ ಕ್ಲಾಸ್. ಸಿನಿಮಾಗೆ ಬಂದಾಗ ಎರಡನೇ ಕ್ಲಾಸ್ ನಾನು.
ಈಗ ಗೋಬಿಗೆ ಬಂದವನ.
ಆಗ ನನ್ನ ಇವರೆಲ್ಲ ಸೇರಿ ದೋಸೆ ಮಾಧವ ಅಂತ ಕರಿತಿದ್ರು, ರೋಸ್ಟ್ ದೋಸೆ. ಇಲ್ಲ ಸರ್.